ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು 2 ಎಕರೆ ರೋಬಸ್ಟಾ ಕಾಫಿ ತೋಟನ ನೋಡೋಕೆ ಹೋಗ್ತಿದ್ದೀವಿ. ತುಂಬ ಕಂಡೀಷನ್ ಆಗಿರುವಂಥ ಜಾಗ ಇದಾಗಿದೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ. ನೋಡಿ, ಪ್ರಾಪರ್ಟಿಗೆ ಹೋಗುವಂಥ ರಸ್ತೆ ಈ ಥರ ಮಣ್ಣಿನ ರಸ್ತೆ ಇದೆ. ನಾವೊಂದು 200 ಮೀಟರ್ ಈ ಥರ ಮಣ್ಣಿನ ರಸ್ತೆಯಲ್ಲಿ ಹೋಗಬೇಕಾಗುತ್ತೆ. ತುಂಬ ಒಳ್ಳೆ ಪ್ರಾಪರ್ಟಿ ಇದಾಗಿದೆ, ಲೆವೆಲ್ ಇದೆ, ಪ್ರೈಮ್ ಲೊಕೇಶನ್ ಪ್ರಾಪರ್ಟಿ ಇದು. ನೋಡಿ, ತೋಟ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ. ತೋಟದ ಪಕ್ಕನೇ ಒಂದು ದೇವಸ್ಥಾನ ಕೂಡ ಇದೆ. ತುಂಬ ಜಾತಿಯ ಕಾಡು ಮರಗಳಿದೆ. ಒಳ್ಳೆ ಪ್ರಾಪರ್ಟಿ ಇದಾಗಿದೆ, ತುಂಬ ಚೆನ್ನಾಗಿದೆ. ಆಲೂರಿಗೆ ತುಂಬ ಹತ್ತಿರ ಆಗುತ್ತೆ, ಹಾಸನ್ಗೂ ಕೂಡ ಹತ್ತಿರ ಆಗುತ್ತೆ, ಬೇಲೂರಿಗೂ ಹತ್ತಿರ ಆಗುತ್ತೆ, ಬಾಳ್ಳುಪೇಟೆಗೂ ಹತ್ತಿರ ಆಗುತ್ತೆ ಈ ಪ್ರಾಪರ್ಟಿ. ನೋಡಿ, ರೋಡ್ ಹೇಗೆ ಹೋಗ್ತಿದೆ, ಅದರ ಪಕ್ಕನೇ ಅದಕ್ಕೆ ಹೊಂದ್ಕೊಂಡಂಗೆ ಈ ಪ್ರಾಪರ್ಟಿ ಇದೆ. ಈ ಪ್ರಾಪರ್ಟಿ general property ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಈ ಏರಿಯಾದಲ್ಲಿ ಸರಿಸುಮಾರು ವರ್ಷಕ್ಕೆ 60ರಿಂದ 75-80 ಇಂಚು ಮಳೆ ಆಗುತ್ತೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಅಥವಾ ಸಮಸ್ಯೆ ಇಲ್ಲ. ಒಂದು ಚಿಕ್ಕ ಪ್ರಾಪರ್ಟಿ ಹುಡುಕ್ತಿರೋರಿಗೆ ರೇಟ್ ಕೂಡ ಈ ಪ್ರಾಪರ್ಟಿ ತುಂಬ ಕಮ್ಮಿ ಇದೆ. ಸ್ವಲ್ಪ ಇಂಟೀರಿಯರ್ ಇದೆ. ನಮಗೆ ಇಂಟೀರಿಯರ್ ಇದ್ದರೂ ಪರವಾಗಿಲ್ಲ, ರೋಡ್ ವ್ಯವಸ್ಥೆ ಇದ್ದರೆ ಸಾಕು, ಒಳ್ಳೆ ಪ್ರಾಪರ್ಟಿ ಬೇಕು, ಕಮ್ಮಿ ರೇಟ್ಗೆ ಬೇಕು ಅನ್ನೋರಿಗೆ ಈ ಪ್ರಾಪರ್ಟಿ ಸೂಟಬಲ್ ಆಗುತ್ತೆ. ಒಂದು ಎಕರೆಗೆ 26 ಲಕ್ಷ ಅವರು ಹೇಳ್ತಿದ್ದಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಕಂಡೀಷನ್ ಆಗಿರುವಂಥ ಕಾಫಿ ತೋಟ ಇದಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ನಿಮಗೆ ಡೈರೆಕ್ಟ್ ಓನರ್ ಹತ್ರನೇ ಸೆಟ್ಟಿಂಗ್ ಇರುತ್ತೆ. ಓನರ್ ಕೂಡ ತುಂಬ ಒಳ್ಳೆ ಜನ. ಮಣ್ಣಿನ ರಸ್ತೆಗೇ ಏನಿಲ್ಲ ಅಂದರೂ 400ರಿಂದ 500 ಅಡಿಗಳು ಫೇಸಿಂಗ್ ಬರುತ್ತೆ ಪ್ರಾಪರ್ಟಿ. 2 ಎಕರೆ, ಎಕ್ಸಾಕ್ಟ್ಲಿ 2 ಎಕರೆ ಬೌಂಡ್ರಿ ಬರುತ್ತೆ. ರೆಕಾರ್ಡ್ ಕೂಡ 2 ಎಕರೆ ಇದೆ. ಇದು ಪಿತ್ರಾರ್ಜಿತ ಆಸ್ತಿ ಆಗಿದೆ. ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.